ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಬಂದಿಲ್ಲಿ ಕುಂತಂಗ.
ಹೌದು, ಗುಡಿಯಾಗೇನು ಜಕಮ್ ತಾಯಿ ಹಿಂಗ ಮಣ್ಕೊಳತ್ತಾಳನ್ರಿ ಹಿಂಗ? ಅಲ್ಲಿ ನೋಡ್ರಿ ನಮ್ಮವ್ವ ಹೆಂಗ್ ಮಾಡ್ಕೊಂಡಾರ ಅಲ್ಲಿ. ಅವರು ಜಕಮ್ ಐರಿ.
ಏ ಹೌದು,
ನಿಮ್ಮನ್ನ ಏನಾರ ಮಾಡಿ ಹೆಂಗ ಹುಟ್ರ್ಯಾಗ ಮುಚ್ಕೊಂಡಾರ್ರಿ ನಮ್ಮ ಅಕ್ಕ. ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಇವಾ? ಅಂದ್ರ ನಮ್ಮ ಬಳಗ ಎಲ್ಲಿ ಡಮ್ ಹತ್ತತ್ರ ಅಲ್ಲಿ ಡುಮ್ ಇರತೈತ ಸ್ನೇಹ.
ಹೇ ನಿನಗ ಕೇಕ್ ಕೊಟ್ಟಾರಿಲ್ಲೋ?
ಕೊಟ್ಟಾರ ಕೊಟ್ಟಾರಿ, ಆ ಗುಳಿಗೆ ಆಗಿದೋಡ್ರಿ ಅದಕ್ಕೆ.
ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಏ ಕುಡ್ಸ್ಯಾರಿವ ಕುಡ್ಸ್ಯಾರು,
ಅವು ಯಾವ್ಯಾವಂತ ಈಗಾಗ್ಲೇ ಎಲ್ಲರಿಗೂ ಗೊತ್ತಿದ್ದ ಮಾತೈತಿ.
ಒಂದೊಂದು ಸಂದ ಆಗಿದವ್ರಿಪ್ಪ.
ಈಗ ಒಂದೊಂದು ಸಂದನು ಮುಗ್ದಾವ, ಬಹಳ ಚಂದ ಹಾಡ್ಕಿ ನಡ್ದಾವ.
ಹೌದು, ಏ ನಡ್ದಾವ್ರಿಪ್ಪ ನಡ್ದಾವು.
ಎರಡೂ ಮಕ್ಕಳ ಹಾಡ್ಕಿ ಕೇಳಕ್ಕಿಲ್ಲ ಏನು ಕೂಡರಲ್ಲ.
ಹೌದು,
ಎಲ್ಲಾ ನನ್ನ ದೈವಕ್ಕೂ ಒಂದು ಸಲ ನಮಸ್ಕಾರ ಸಲ್ಲಿಸುತ್ತ, ಇದರ ಒಳಗ ಗಚ್ಚಿನ ಜಾಗ ಹಿಡಿದು ಕೂತಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕ ಎರಡು ಸಲ ನಮಸ್ಕಾರ.
ಸಲ್ಲಿಸುತ್ತ ಹೌದು,
ಇನ್ನ ಇನ್ನೊಂದು ಸಣ್ಣ ಕೇಳಿ ಮನ್ಕೋಬೇಕನ್ನೋರಿಗೆ ಮೂರು ಸಲ ನಮಸ್ಕಾರ.
ಹೌದ್ರಿಪ್ಪ ಹೌದು.
ಈಗಾಗ್ಲೇ ಮನ್ಕೊಂಡವ್ರಿಗೆ ನಾಲ್ಕು ಸಲ ನಮಸ್ಕಾರ.
ಏ ಅವ್ರಿಗೆ ಲೌಟ್ ನಮಸ್ಕಾರ ಮಾಡ್ರಿ, ನಿದ್ದಿಗನ ಕೇಳಿಸ್ತದ್ರಿ.
ಇನ್ನ ಇದ ಇದ್ದೂರೊಳಗ ಬಂದು ಯಾರು ಹಾಡಿಕೆ ಕೇಳತ್ತಾರಲ್ಲ ಅವ್ರಿಗೆ ಆರು ಸಲ ನಮಸ್ಕಾರ.
ಹೌದ್ರಿಪ್ಪ ಹೌದು.
ಬಸವಣ್ಣ, ಇನ್ನು ಏನ್ ನನ್ನ ತಾಯಿ ಬಳಗದವರು ಕೂಡಿರಲ್ಲ, ನಿಮಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಏನ್ರಿವ? ಹೌದು ಅಕ್ಕವ್ರ ಅವ್ರ ಏನರಿ ಆ ಕೋಟಿ ಆನಂದ ಹತ್ರ ಅವ್ರಿಗೆ
ಅಲ್ಲಿ ನೋಡಲಿ ಸಾಕತ್ತ, ಒಂದ ಕೋಟಿ ಸಾಕಂದ್ರ ಅವರು.
ಒಂದು ಮಾತು ಹೇಳ್ತೀನಿ ನಿಮಗ, ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಏನತ್ತ
ಮಾತಾಡಂಗಾದ್ರೆ ಎರಡು ಮಾತು ಕರೆಕ್ಟ್ ಮಾತಾಡ್ರಿ, ಇಲ್ಲ ಸುಮ್ಮ ಹಾಡ ಹಾಡ್ರಿ ನೀವು.
ಯಾಕೋ
ಒಂದ್ ಮಾತು ಕೇಳ್ತೀನಿ ನಿಮಗ ನಾನು. ಕುತ್ತವ್ರಿಗೆ ಒಂದು ಸಲ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಇದ್ದೂರ ಅವ್ರಿಗೆ ಆರ್ ಸಲ ನಮಸ್ಕಾರ, ಮಣ್ಕೊಂಡವ್ರಿಗೆ ಎಂಟು ಸಲ ನಮಸ್ಕಾರ ರೀ.
ಮತ್ತ
ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಇವಾ?
ಹೇ ಏನನಾತಿಯೋ
ಬೇಕು ಯಾಕ್ರಿ ಮಣ್ಣು ತಿನ್ನೋ ಕಂಪ್ನಿ ರೀ ಅದು.
ಯಾವ ನಿಮಗ ಮಣ್ಣು ತಿನ್ನೋ ಕಂಪನಿ ಅಂತ ನೋಡು, ಕಲ್ಲು ತಗೊಂಡೋಗಿರಿ, ನಾ ಏನೋ ಕೇಳಂಗಿಲ್ಲ.
ಯಾವ ಆ ದಗದ ಮಾಡಬೇಡ್ರಿ, ಕೈ ಮುಗಿತ್ ಅಕ್ ಅಕ್ಕವ್ರ.
ಮತ್ತ
ನನ್ನ ತಾಯಿ ಬಳಗಕ್ಕೆ ಯಾಕೆ ಮಣ್ಣು ತಿನ್ನೋ ಕಂಪ್ನಿ ಅಂತನ ಕೇಳ್ರಿ.
ಯಾಕ
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು.
ಅದಕ್ಕ ಹಿಂಗ್ ಹುಟ್ಟಿದಿ?
ಹೌದು ಹೌದು.
ನಿನಗ ಯಾಕೆ ಇಟ್ಟು ತಾಪಾಗ್ಯದ?
ಇದ್ರಾಗ ಭೇದ ಭಾವ ಯಾಕೆ ಮಾಡ್ರಿ? ನನ್ನ ತಂದೆ ಬಳಗಕ್ಕೆ ಒಂದ್ ಸಲ, ಎರಡ್ ಸಲ, ಮೂರ್ ಸಲ, ನಾಲ್ಕು ಸಲ, ಐದ್ ಸಲ, ಆರ್ ಸಲ ಮಾಡ್ರಿ. ಇದ್ರಾಗ ತಾಯಿ ಬಳಗ ಕೋಟಿ ಕೋಟಿ ನಮಸ್ಕಾರ ಪೇಟಿಗೆ ನಮ್ಮ ಅವ್ವ ಏನತ್ತಾರ, ಸಾಕ್ರಿ ಅವ್ವ ಏನಂತಂದ್ರ ಅವ್ರು.
ಮತ್ತ
ಅವ್ರನ ಹತ್ತು ಕೋಟಿನವ್ರ ಅವ್ವ, ಏನೋ ಒಂದ ಕೋಟಿ ಅಂದ್ರ ಅವರು.
ನಿಂದು ಮಾತು ಕರೈತಿ.
ಏನ್ರಿ ವಾ?
ನನ್ನ ತಾಯಿ ಬಳಗಕ್ಕ ಯಾಕೆ ನೀವು ಭೇದ ಭಾವ ಮಾಡಿ ಒಂದು ಕೋಟಿಗಟ್ಲೆ ಇಟ್ಟರೆ ಅಂತ ನೀ ಕೇಳ್ತಿ.
ಹೌದ್ರಿಪ್ಪ ಹೌದು.
ನೋಡ್ರಿ, ಎಲ್ಲಾರು ವಿಚಾರ ಮಾಡುವಂತ ಮಾತ.
ಏನ್ರಿ ವಾ ಅದು?
ಇವತ್ತು ಒಂದು ಊರಾಗ ಡೊಳ್ಳಿನ ಪದ ನಡೀಲಿ, ಗೀಗಿ ಪದ ನಡೀಲಿ, ಚೌಡಿಕಿ ನಡೀಲಿ, ಕಬಡ್ಡಿ ನಡೀಲಿ, ಕುಸ್ತಿ ನಡೀಲಿ,
ಹೌದು, ಭಜನಾ ನಡೀಲಿ.
ಇವತ್ತು ಏನೇ ಕಾರ್ಯಕ್ರಮ ಇದ್ರು ಕೂಡ ನನ್ನ ತಂದೆ ಬಳಗದವರು
ಅಲ್ಲಿ ಇರ್ತಾರ.
ಯಾವುದು ಅಂಜಿಕಿಲ್ಲದ ರಾಜ್ಯಾರೋಷವಾಗಿ ಹೋಗಿ ಕೂಡ್ತಾರೆ.
ಅಂದ್ರ ನಮ್ಮ ಬಳಗ ಎಲ್ಲಿ ಡಮ್ ಹತ್ತತ್ರ ಅಲ್ಲಿ ಡುಮ್ ಇರತೈತ ಸ್ನೇಹ. ಇಲ್ಲ ಹೇಳ ನಮ್ಗೆ
ಸಾವಕಾಶ. ಅಂದ್ರೆ ನನ್ನ ತಂದೆ ಬಳಗದವರು ಎಲ್ಲಾ ಕಡೆನೂ ಕೂಡೋದು ಸಾಮಾನ್ಯವಾಗಿ ಐತಿ.
ಐತ್ರಿಪ್ಪ ಐತಿ.
ಆದ್ರ ಹಗಲ ಹೊತ್ತೊಳಗ ಹೆಣ್ಮಕ್ಳು ಮನಿ ಬಿಟ್ಟು ಹೊರಗೆ ಹೋಗಲ್ಲಂತ ಕಾಲಮಾನ ಇದ್ರೂ ಕೂಡ
ಏನ್ ಮಾಡ್ಯಾರಿಪ್ಪ ನನ್ನ ತಾಯಿ ಬಳಗದವ್ರು?
ಇವತ್ತ ನನ್ನ ಮುತ್ಯಂದ ಹುಟ್ಟು ಹಬ್ಬ ಐತಿ.
ಹೌದು,
ಎರಡು ಮಕ್ಕಳು ಹಾಡಕ್ ಬಂದವತ್ತ ತಿಳ್ಕೊಂಡು ಇವತ್ತು ಭಕ್ತಿ ಪೂರ್ವಕವಾಗಿ ರಾತ್ರಿ ಟೈಮ್ ಬಂದು ಕೂಡ್ಯಾರಲ್ಲ, ಇದು ಬಹಳ ದೊಡ್ಡ ಮಹತ್ವದ ವಿಷಯ ಐತಿ.
ತಿಳ್ಕೊಂಡು ಹೌದ್ರಿವ, ಹೌದು ಹೌದು ಹೌದು
ಅದಕ್ಕೆ ನನ್ನ ತಾಯಿ ಬಳಗಕ್ಕೆ ಕೋಟಿ ಕೋಟಿ ನಮಸ್ಕಾರ.
ಹೌದ್ರಿಪ್ಪ ಹೌದು.
ಬಸಣ್ಣ, ಎರಡು ಮಕ್ಕಳ ಹಾಡಕ್ ಕೇಳಕ್ ಇವತ್ತು ನನ್ನ ತಾಯಿ ಬಳಗದವರು ಬಂದಾರ.
ಏನ್ರಿವಾ ಅಕ್ಕವ್ರ, ಬಾಳ ಚಂದ ಮಾತಾಡಕತ್ತೀರಿ, ಚಂದಾಗೆ ಇರ್ಬೇಕ್ರಿ.
ಯಾಕ
ನಿಮ್ಗೊಂದು ಮಾತು ಕೇಳ್ತೀನಿ ನಾನು, ಒಂದು ಮಾತು ಹೇಳ್ತೀನಿ ನಿಮಗ.
ನಿನಗೇನಾಗತ್ತದ? ನಿನಗ ಕೇಕ್ ಕೊಟ್ಟಾರಿಲ್ಲೋ?
ಕೊಟ್ಟಾರ ಕೊಟ್ಟಾರಿ, ಆ ಗುಳಿಗೆ ಆಗಿದ್ ನೋಡ್ರಿ ಅದಕ್ಕ. ಅಕ್ಕವ್ರ, ನನ್ನ ತಾಯಿ ಬಳಗದವ್ರು ಯಾಕೆ ಬಂದಾರ್ತೀರಿ ನೀವು?
ಏನ
ಅದ್ ಬೇಕಲ್ರಿ.
ನಾನ್ ನಿನಗೊಂದು ಮಾತು ಕೇಳ್ತೀನಿ.
ಏನ್ರಿ ವಾ,
ನನ್ನ ತಂದೆ ಬಳಗದವ್ರು ಯಾಕೆ ಬಂದಾರ?
ನೀವು ಎಟ್ಟರ ಹುಚ್ಚದ್ರ ಕಲ್ಲಾರ ತರೋಗೋಸನ್ಯಾ ಹನಿ ಹನಿ ಬಡ್ಕೋತೀನಿ.
ಏನಾಗ್ಯದು?
ಹ್ಞೂ, ಯಾರ್ದಾರ ತಲಿ ಹೊಡಿಯವ ಮೊಮ್ಮಗ ಇವು. ಅಕ್ಕವ್ರ, ನನ್ನ ತಾಯಿ ಬ ತಂದೆ ಬಳಗದವ್ರು ಎದಕ್ ಬಂದಾರ ಕೇಳ್ರಿ.
ಯಾಕ ಯಾಕ ಮತ್ತ ನನ್ನ ತಾಯಿ ಬಳಗರು ಹಾಡಿಕೆ ಕೇಳಕ್ ಬಂದಾರ.
ಹಾಡಿಕೆ ಕೇಳಕ್ ಬಂದಾರ ಅವರು. ಹುಚ್ಚದಾರಿ ಇವ್ರ ರಚನೆ, ಹುಚ್ಚದಾರಿ ಇವರು. ದಿನ ಹಾಡಿ ಹಾಡಿ ತಲಿ ಕೆಟ್ಟದ್ ನಿಮ್ಮದು. ನನ್ನ ತಾಯಿ ಬಳಗದವ್ರು ಹಾಡಿಕೆ ಕೇಳಕ್ ಬಂದಿಲ್ರಿ ಅವರು.
ಮತ್ ಯಾಕೆ ಬಂದಾರು?
ಈ ರಾತ್ರಿ ಯಾವ ಧಾರಾವಾಹಿ ಹತ್ತಲತ್ ಬಂದಾರ ಅವರು.
ಏ ನೀ ನನ್ನ ಪಡಿಸೋವಾಗಿಯೋ
ಹೌದು.
ಹಂಗಿಲ್ಲ.
ಏನ್ರಿ ವಾ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ನನ್ನ ತಾಯಿ ತಂದೆ ಅಂದ್ರ ನಮಗ ಇವತ್ತ ದೇವ್ರ ಇದ್ದಂಗ.
ಹೌದ್ರಿಪ್ಪ ಹೌದು.
ನೋಡ್ ಬಸಣ್ಣ, ನನ್ನ ತಾಯಿ ಬಳಗ ನೋಡಿದ್ರೆ ಇಟ್ಟು ಮನಸ್ಸಿಗೆ ಆನಂದ ಆಗ್ತದಲ್ಲ.
ಏನ್ರಿ ವಾ, ಏನ್ ಆನಂದ ಆಗತ್ತದ್ರಿಪ್ಪ?
ಅವ್ರ ಹೆಂಗ ಕುತ್ತಾರಕ್ಕೆ ನೋಡ್ ಒಂದ್ ಸಲ ಕಡೆ ತಿರುಗಿ
ಹೆಂಗ್ ಹೆಂಗ್ ಕೂತಾರತ್ರಿಪ್ಪ ನನ್ನ ತಾಯಿ ಬಳಗದವರು?
ತಲೆ ತುಂಬ ಸೆರಗ ಹೊಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಹಣಿ ತುಂಬ ಭಂಡಾರ ಹಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು ಸಾಕ್ಷಾತ್ ಆ ಜಕ್ಕಮ್ಮ ತಾಯಿನೇ ಬಂದ್ ಇಲ್ಲಿ ಕುಂತಂಗಾಗ್ಯದ.
ಹೊಚ್ಕೊಂಡು ಹಾಕೊಂಡು ಹೌದು ಹೌದು
ಸಾಕ್ಷಾತ್ ಆ ಜಕ್ಕಮ್ಮ ತಾಯಿ ಬಂದ್ ಇಲ್ಲಿ ಕುಂತಂಗಾಗ್ಯದ.
ಹೌದು. ಗುಡಿಯಾಗೇನು ಜಕ್ಕಮ್ ತಾಯಿ ಹಿಂಗ್ ಮಣ್ಕೊಳತ್ತಾಳನ್ರಿ ಹಿಂಗ? ಅಲ್ಲಿ ನೋಡ್ರಿ ನಮ್ಮವ್ವ ಹೆಂಗ್ ಮಾಡ್ಕೊಂಡಾರ ಅಲ್ಲಿ. ಅವರು ಜಕ್ಕಮ್ಮ ಇರಿ.
ಏ
ಹೆಂಗ್ ತೋರ್ಸು
ನಿನ್ನಂತ ಮಕ್ಕಳಿದ್ರೆ ಹಿಂಗೂ ಮಕ್ಕೋತಾರ, ಇನ್ ಹಂಗೂ ಮಕ್ಕೋತಾರ. ಟೇಪಿಗೆ ಗಾಲಿ ಬಿದ್ದದ ನೋಡು. ಇಲ್ಲ ನೀವ್ ನೀವೇನ್ ತಪ್ಪು ತಿಳ್ಕೊಬೇಡ್ರಿ.
ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತಿರಿವ.
ನೋಡ್ರಿ, ಮ್ಯಾಲ ಸಪಾಟ್ ಎಳಿತಾ ನೀನು ಕುಲ್ಲ ಸಿಕ್ರ ಬಡಿತಾರ ಅಂದಾರೋ. ಹಂಗಿಲ್ಲ.
ಹೌದ್ ಹೌದ್ರಿಪ್ಪ,
ಇವತ್ತ ದೈವ ಅಂದ್ರ ದೇವ್ರಿದ್ದಂಗ, ಇವತ್ತ ದೈವನ ಇವತ್ತ ನಮಗ ತಾಯಿ ತಿದ್ದ ತಾಯಿ ತಂದೆ ಇದ್ದಂಗ ಬಸನ್ನ.
ಹೌದ್ ಹೌದ್ರಿಪ್ಪ.
ಅದಕ್ಕ ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಬೇಕತ್ರಿವ?
ಹೆಂಗ ರೈತರಿಗೆ ಜೋಳದ ಸುಗ್ಗಿ ಗೋಧಿ ಸುಗ್ಗಿ ಇರ್ತದಲ್ಲ, ಹಂಗ ಹಾಡೋರ್ಗು ಕೂಡ ಇದು ಶ್ರಾವಣ ಸೀಸನ್ ಅಂದ್ರ ಇದು ಹಾಡು ಸುಗ್ಗಿದ್ದಂಗ.
ಹೌದು, ಹಾ ಹಾ ಹೌದ್ರಿಪ್ಪ, ಹೌದು.
ಯಾವಾಗ ಶ್ರಾವಣ ಅಮಾಸೆ ಸ್ಟಾರ್ಟ್ ಆಗ್ಯದಲ್ಲ, ಅವತ್ತು ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದು.
ಆಗ್ಯದ್ರಿಪ್ಪ, ಆಗ್ಯದಲ್ಲ.
ನಿನ್ನೆ ಒಂದ ದಿನ ಖಾಲಿ ಇದ್ವಿ,
ಹೌದ್ರಿಪ್ಪ, ಅದು ರಾತ್ರಿ ಒಂದೇ ರೀ, ಹಗಲಿ ಮಾತ್ ಮಾಡಿ ಬಂದಿವ್ರಿ.
ನಿನ್ನೆ ಹಗಲಿ ಮಾಡಿ ಇವತ್ ನಿನ್ನೆ ರಾತ್ರಿ ಒಂದು ಖಾಲಿ ಇದ್ವಿ.
ಹೌದು,
ಇವತ್ತ ಅಜ್ಜವ್ರದ ಆ ಹುಟ್ಟು ಹಬ್ಬ ಐತೆ ಅಂತ ತಿಳ್ಕೊಂಡು ಇವತ್ತು ಒಂದ ದಿನ ನನ್ನ ಅಪ್ಪನ ಪೌಳಿಯಾಗಿ ಇವತ್ತ ಹಾಡಿ ನಲಿಬೇಕಂತ ತಿಳ್ಕೊಂಡು ಇವತ್ತು ಇಲ್ಲಿ ತನನು ನಾವು ಬಂದೀವಿ.
ಹಾ ಹಾ ತಿಳ್ಕೊಂಡು. ಹೌದ್ರಿಪ್ಪ, ಹೌದು.
ಅದಕ್ಕ ಕಂಟಿನ್ಯೂ ಕಾರ್ಯಕ್ರಮ ಆದ ಕಾಲಕ್ಕ ಹಾಡುವಂತ ಹಾಡಿನಲ್ಲಾಗ್ಲಿ, ಕುಣಿಯುವಂತ ನೃತ್ಯದಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ ಅಲ್ಪ ಸ್ವಲ್ಪ ತಪ್ಪು ತಡೆಸುರ ಹೊಂಡತಾವ ಬಸನ್ನ.
ಹಾ ಹಾ ಏನಕ್ಕವ್ರಿವ ತಪ್ಪೆ ಯಾಕೆ ತಗೊಂಡು ಪುಕ್ಷೆಟ್ಟಿ ಗಿಕ್ಷೆಟ್ಟಿ ಬಂದಿರಿ? ನಿಮ್ ಹೆಣ ಚಂದ ಮಾಡ್ಯಾರ ಅಪ್ಪ ಅವರು. ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ಯಾಕೆ ಹೊಂಟ್ತವ್ರಿ ಇವತ್ತಪ್ಪ?
ನೀ ಬೇಷ ಜಾಡ್ಸಾಕತ್ತಿಯಲ್ವ?
ಏನ್ ನಮ್ಮದ್ ಹಂಗಾರಿ. ನನಗೇನಕ ಅಪ್ಪ ಅವ್ರು ಹೇಳ್ಕಸ್ಯಾರ್ರಿ, ತಮ್ಮ ಮಕ್ಕಳನ್ನ ಎಲ್ಲಾರ ತಪ್ಪು ಮಾತಾಡ್ರಿ ಒಟ್ಟ ಇಬ್ಬರನ್ನು ಬಿಡ್ಬೇಡ ಅಂದಾರ ಅವ್ರು.
ಏನತ್ತ ನೀ ಇದ್ರಾಗ ತಪ್ಪು ತಿಳ್ಕೊಂಡಿ.
ಯಾಕ್ರಿವಾ?
ಅಪ್ಪಾಜಿ ಅವರು ಇನ್ನ ಗಣಮಕ್ಕಳು ಮನಿ ಹೊರಗಿಡ್ತಾರ ಕರೆ, ನಮ್ಮನ್ನ ಯಾವತ್ತು ತೊಡಿ ಮೇಲೆ ತಗೊಂಡ್ ಆಡಿಸ್ತಾರ.
ಹೌದು
ಇದನ್ನ ನೀ ಮರಿಬೇಡ.
ಹೌದಾ ಸ್ನೇಹ, ನಮ್ ದಗದನ ಪೇಲ ಇದ.
ಏನಂತ ಕೇಳಿ
ಆ ಏನಿಲ್ಲ,
ತಪ್ಪು ಯಾಕೆ ಹೊಂಡತಾವ ನೋಡ್ರಿ ಬಸಣ್ಣ.
ಯಾಕೆ ಹೊಂಟ್ತಾವ್ರಿವ? ಏನ್ರಿಪ್ಪ?
ಇವತ್ತು ನಾವು ನೀವು ಮನುಷ್ಯರಾಗಿ ಹುಟ್ಟುಪ್ಪ ಅಂತ ಕೇಳಿದ್ರ ಎಲುವಿಲ್ಲದ ನಾಲಿಗೆ ಎಡುವುದು ಸಹಜ, ನಡೆಯುವ ಮನುಷ್ಯ ಎಡುವುದು ಸಹಜ, ಕರೆ ಕುತ್ತ ಮನುಷ್ಯ ಎಡುವಕ್ಕ ಎಂದೂ ಸಾಧ್ಯ ಇಲ್ಲ.
ಹಾ ಹಾ ಹೌದು ಅಕ್ಕವ್ರ, ಬಹಳ ಚಂದ ಮಾತಾಡ್ರಿ ನೀವು.
ಇವತ್ತ ನಾವು ಮನುಷ್ಯರಾಗಿ ಹುಟ್ಟಿವಂದ್ರ ತಪ್ಪು ಆಗೇ ಅಕ್ಕವ.
ಹಾಗೆ ಅಕ್ಕವಲ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ ನಾನು.
ಹೌದು. ಏನತ್ತ
ಅಪ್ಪ ಅವ್ರ ಏನಕ ನನಗೆ ಊಟಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಪೈಸ್ ಕರ್ದು ಹೇಳ್ರಿ.
ಪೈಸ್ ಕರ್ಕೊಂಡ ಏನತ್ತ
ಹೌದ್ರಿಪ್ಪ, ಎಲ್ಲೂ ಇಲ್ಲದ ನ್ಯಾಲಿಗೆ ಎಡುವುದು ಹೆಂಗ ಸಹಜ ಅಂದ್ರ ನೋಡ್ರಿ, ಮುಂಜಾನೆ ಎದ್ದ ಪೆಟ್ಟಿಗೆ ಮ್ಯಾಗುನು ಎಂಟು ಸಾವಿರ ರೂಪಾಯಿ ಕಟ್ ಆಗೋದು ಸಹಜ ಅಂದ್ರ ಅವರು.
ಹಂಗ
ತಗೊಂಡ್ ಹೊಕ್ಕಿರೇನು?
ಇದ್ರಂಗ ನೀವು ಅಪ್ಪಾಜಿಯವರು ಬಾಳ ಮಾತಾಡ್ಯಾರ ನಂಗಾತ.
ಹೌದ್ರಿಪ್ಪ, ಹೌದ್ ಹೌದ್, ಡಿಸ್ಕಸ್ ಭಾಳ ಮಾಡೀವ್ರಿ.
ಅಣ್ಣ, ಇವತ್ತು ನಾವು ಏನ ತಪ್ಪು ಮಾಡಿದ್ರು ಕೂಡ ನಮ್ಮ ಅಪ್ಪಾಜಿಯವ್ರು ರೊಕ್ಕ ಕೊಡಂಗಿಲ್ಲ ಅಂತ ನೀ ಹೇಳ್ತಿ.
ಹೌದ್ರಿಪ್ಪ, ಹೌದು.
ನೀ ಇದ್ರಾಗ ತಪ್ಪು ತಿಳ್ಕೊಂಡಿ.
ಯಾಕ್ರಿವ?
ಅಡ್ವಾನ್ಸ್ ಫೋನ್ ಪೇ ಮಾಡ್ಯಾರ ಅವ್ರು ನನಗ.
ಹೌದು ಅಪ್ಪ ಅವ್ರು ಮಾಡ್ಯಾರಿ
ಹಂಗಲ್ಲ, ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ ನಮ್ಮ ಅಪ್ಪಾಜಿಯವ್ರ ಪೌಳ್ಯಾಗ ನಾವು ಹಾಡಿಕೆಗೆ ಬಂದೀವಂದ್ರ
ಒಂದ್ ಸರ್. ನಾವು ಹೊಳಿ ತಕೋತೀವ್ರಿ ನಮ್ ಫೋನ್ ಪೇ ಗೊತ್ತೈತ್ರಿ ನಮಗ.
ಇವತ್ತು ಏನ್ ಇಲ್ಲಿ ಆ ಅಜ್ಜವ್ರ ಆಶೀರ್ವಾದ ರೂಪವಾಗಿ ಏನ್ ರೊಕ್ಕ ಕೊಡ್ತಾರಲ್ಲ, ನಾ ನನ್ನ ಅಕಸ್ಮಾತ್ ಆಗಿ ತಪ್ಪಾದು ಅಂತ ಅವ್ರು ಹೇಳಿದ್ರಂದ್ರ ನಾನು ಎಲ್ಲ ಇಲ್ಲೇ ಬಿಟ್ಟು ಹೊಕ್ಕಿನಿ.
ಹೌದ್ರಿಪ್ಪ, ಇಲ್ಲೇ ಬಿಟ್ಟು ಜೀಪ್ ತಂದು ಹೋಗ್ಬಿಡ್ರಿ ನೀವು. ಅಪ್ಪವ್ರ ತಕಸನೆ ನಾನು ನೀನು ಇಸ್ಕೊಂಡ್ ಹೋಗೋಣ ಬಸ್ಸಿಗೆ.
ಹೆಂಗ್ ಹೊಕ್ಕಿರಿ?
ಬಸ್ಸಿಗೆ ಹೋಗ್ಕಿರು ಬಸ್ಸಿಗೆ.
ಬಸ್ಸಿಗೆ ಹೊಕ್ಕಿ.
ಹೌದ್ರಿಪ್ಪ.
ನೆನಪಿರ್ಬೇಕಲ್ಲ, ಹೆಣ್ಮಕ್ಳಿಗಟ್ಟ ಆಧಾರ್ ಕಾರ್ಡ್ ಫ್ರೀ ಇದಾವು.
ಅಯ್ಯೋ ಹೌದು ಸ್ನೇಹ, ಹೆಂಗ್ ಮಾಡುದು ನಾವ? ಹೆಣ್ಮಕ್ಳಿಗೆ ಅಟ್ಟ ಪ್ರಿಯ ಐತಿ.
ನಾವು ಸೀರೆ ಉಟ್ಟು ಹೋಗುದ್ಲ.
ಏ ಕುರ್ಸ, ನಾನು ಒಬ್ರು ಕಳೆದಿ.
ಮೊಮ್ಮಗನ ಆಧಾರ್ ಕಾರ್ಡ್ನ್ಯಾಗ ನೋಡ್ತಾರಲ್ಲಿ.
ನಮ್ಮ ಹೆಂಡತಿ ಅದಕ್ಕ ಒಯ್ದು.
ಅದನ್ನು ಎಲ್ಲ ಪ್ಲಾನ್ ಇಟ್ಕೊಂಡೇರಿ
ಹೌದ್ ಹೌದು.
ಬಸಣ್ಣ.
ಏನ್ರಿವಾ?
ಎಲ್ಲಾ ರೊಕ್ಕನ ಇಲ್ಲೇ ಬಿಟ್ಟು ಹೊಕ್ಕಿನಿ.
ಹೋರಿ.
ನಾಳೆ ನಿಮ್ ಊರು ಬಂದ ಮ್ಯಾಗ ಅಕ್ಕಾರ ನಿನ್ನೆ ರಾತ್ರಿ ಹಾಡಿದ ಪೇಮೆಂಟ್ ಕೊಡತ್ತ ನೀ ನನಗ್ ಕೇಳಬೇಡ.
ಹೌದ್ರಿಪ್ಪ. ಏ ಹಂಗ್ಯಾಂಗ ಸ್ನೇಹ ಅಕ್ಕವ್ರ ತಪ್ಪ ಅಕ್ಕವ್ರಿ.
ಯಾಕ ತಪ್ಪಕ್ಕ ಮಗ ಹಿಂಗ ದಾರಿಗೆ ಬರ್ತಾನ.
ಏ ಅಕ್ಕವ್ರಿ ಅಕ್ಕವ್ರಿ ಕರೆ ನಾ ಎಲ್ಲ ಬಿಟ್ಟು ಹೋಗು ಮಗ ಕರೆ ರೀ.
ಏನಾಗ್ಯದ?
ಮನ್ಯಾಗ ಒಂದ್ ದಗ್ಗದ ಹಾಕದ್ರಿ.
ಏನತ್ತ?
ನಾ ಜೀಪ್ ಇಳಿಸಿ ನೀವು ಮನಿಗ್ ಬಿಟ್ರಿ ಅಂದ್ರ ಹೊರಗ್ ನಾನು ಹ್ಯಾಂತಿ ಉದುಗಳು ತುಂಬ ಹೊರಗ ನಿಂತಿರ್ತತ ಸ್ನೇಹ.
ಎದಕ್ಕ?
ಮೊದಲು ಪೇಮೆಂಟ್ ಆತತ್ರಿ.
ಅದಕ್ಕ
ಹೌದ್, ಏ ರೊಕ್ಕ ತಗೊಂಡ್ ಹೋಗ್ಬೇಕಲ್ಲ ಸ್ನೇಹ.
ರೊಕ್ಕ ತಗೊಂಡು ನೀ ಹೋಗ್ಬೇಕು.
ಹೌದ್ರಿಪ್ಪ.
ಅದಕ್ಕ ಇಲ್ಲಿ ಕೂಡಿರುವಂತ ದೈವಕ್ಕೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರು, ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತದ ನಿಮ್ಮ ಉಡಿ ಒಳಗ ಹಾಕೊಂಡು ಯಾವ ರೀತಿ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪು ಮಾಡಿದಾಗ ಇದು ನನ್ನ ಮಗ ತಪ್ಪು ಮಾಡೈತಿ, ನನ್ನ ಮಗಳು ತಪ್ಪು ಮಾಡೈತಿ ಹೊಟ್ಯಾಗ ಹಾಕೊಂಡು ಹೋಕ್ಕಿರ್ ನೋಡ್ರಿ.
ಏನ್ರಿಪ್ಪ? ಒತ್ತಿ ಹಾಕೊಂಡು ಹೌದ್ರಿಪ್ಪ.
ಅದೇ ರೀತಿ ಎರಡೂ ಮ್ಯಾಲಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ
ಅಕ್ಕವ್ರ ನಿಮ್ಗೊಂದು ಮಾತು ಹೇಳ್ತೀನಿ ನಾ.
ಏನತ್ತ?
ನನ್ನ ತಾಯಿ ಬಳಗದವ್ರಿಗೆ ಏನೋ ತಪ್ಪಾದ್ರೂ ಹೊಟ್ಯಾಗ ಎರಡು ಮಕ್ಕಳನ್ನ ಹಾಕೋರ ತಂದ್ ಹೇಳ್ರಿ.
ಹೌದು.
ನಿಮ್ಮನ್ನ ಏನಾರ ಮಾಡಿ ಹೆಂಗ ಹುಟ್ರ್ಯಾಗ ಮುಚ್ಕೊಂಡಾರ್ರಿ ನಮ್ಮ ಅಕ್ಕ.
ನೀ ಅಲ್ಲೋ, ನೀ ಯಾವ ಕಾಲದಾಗರೆ ಹುಟ್ಟಿದ್ವು? ನಿಂದಟ್ಟ ಜಾತಕರೇ ತಗೊಂಬರೋ ನನಗ.
ಇಲ್ಲಿ ಯಾನಾರ
ಇಲ್ಲ ನಿನಗ ಯಾಕೆ ಇಂಥ ವಿಚಾರ ಬರ್ತಾವತ್ತನ?
ಅಕ್ಕವ್ರ ನಿಮ್ಗೊಂದ್ ಮಾತು ಹೇಳ್ತೀನಿ ನಾನು. ನಿಮ್ಮನ್ನ ಯಾನಾರ ಮಾಡಿ ಉಡಿಯಾಗ ಹಾಕೊಂಡಾರ ಹೆಂಗ್ರಿ? ಕರೆ ಅಕ್ಕಾರ ಮೇಲೆ ಹಾಕೋಬೇಕ್ರಿ.
ಏ ಈ ಆಟದಾಗ ನಾ ಇಲ್ಲಪ್ಪ. ಮತ್ತ ಮುಂದಿನ ಸಂದಿಗೆ ನಮ್ಮ ಅಕ್ಕ ಏನಾರ ಬಂದ ನನಗ ಅಂದಗಿದ್ದಾರ, ನಾ ಈ ಆಟನಾಗಿಲ್ಲ, ನನಗ್ ಗೊತ್ತಿಲ್ಲ, ನನಗ್ ಸಂಬಂಧ ಇಲ್ಲ.
ಹೌದು ಅಕ್ಕ.
ಹೇ
ಯಾವ ನೀವು ಉಡ್ಯಾಗ ಹಾಕೊಳ್ಳವ್ರಿ, ಇವ್ರನ್ನ ಒಬ್ರನ್ನ ಹಾಕೋರಿ, ಅವ್ರು ಹಿಡ್ಸಾಲ್ರಿ ಅವ್ರ ಉಡ್ಯಾಗ.
ಇರ್ಲಿ, ಯಾಕಪ್ಪ ಕೇಳಿದ್ರ ಆ ದಯವಿಟ್ಟು ಮನರಂಜನೆ ಸಲುವಾಗಿ ಮಾತಾಡ್ತೀವಿ, ಯಾರೂ ತಪ್ಪು ತಿಳ್ಕೊ ಮಾತಿಲ್ಲ.
ಹೌದು ಹೌದ್ರಿಪ್ಪ. ಇಲ್ರಿಪ್ಪ, ಇಲ್ಲ.
ರಾತ್ರಿ ಟೈಮ್ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ನಗಸ್ಕೊತ ಹೋದಿವಿ ಅಂದ್ರ ನಿಮಗೂ ನಿದ್ದೆ ಬರಂಗಿಲ್ಲ, ಬ್ಯಾಸರ ಆಗಂಗಿಲ್ಲ, ಟೈಮ್ ಹೋಗಿದ್ ಗೊತ್ತಾಗಬಾರ್ದು ಅನ್ನೋ ಸಲುವಾಗಿ ಮನರಂಜನೆ ರೂಪವಾಗಿ ಮಾತಾಡ್ತೀವಿ.
ಹೌದು, ಮಾತಾಡ್ತಿರುವ ಮಾತಾಡ್ತೀವಿ.
ಅದಕ್ಕೆ ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತದ ನಿಮ್ಮ ಉಡಿ ಒಳಗೆ ಹಾಕೊಂಡು ಹೊತ್ತು ಏರಿ ನಮ್ಮ ಊರಿಗೆ ನಮಗ್ ಕಳಿಸ್ಕೊಡ್ಬೇಕತ್ತೆ. ಮತ್ತೊಮ್ಮೆ ದೈವದಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
Okay okay okay.
Basanna, ನಮ್ಮ ಪದ ಎಲ್ಲಿಗೆ ಬಿಟ್ಟಿದೀವಪ್ಪ ಅಂತ ಕೇಳಿದ್ರ,
ಏನ್ರಿವಾ? ಎಲ್ಲಿಗೆ ಬಿಟ್ರಿವ?
ತಾಯಿ ತಂದೆಯನ್ನ ಪ್ರೀತಿಯಿಂದ ನೋಡಬೇಕು.
ಹೌದು.
ಅಕಸ್ಮಾತ್ ಆಗಿ ತಾಯಿ ತಂದಿನ ನಾವು ಪ್ರೀತಿಯಿಂದ ನೋಡ್ಲಿಕ್ಕಂದ್ರ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ಹೆಂಗ ನೋಡ್ತಾರಪ್ಪ ಅಂತ ಕೇಳಿದ್ರ, ನೋಡ್ರಿ, ನಾವು ನಮ್ಮ ಮಕ್ಕಳ ಅಂದ್ರೆ ಇವತ್ತು ಕಂಡಾಳಿದ್ದಂಗ.
ಹೌದು, ಹೆಂಗ ನೋಡ್ತಾರಿಪ್ಪ? ಹೌದು ಹೌದು.
ಇವತ್ತ ನಾವು ತಾಯಿ ತಂದೆ ಯಾವ ರೀತಿ ಅವ್ರನ್ನ ಜಾಕಿ ಜತನ ಜೋಪಾನ ಮಾಡ್ತೀವಲ್ಲ, ನಾವು ಮಾಡುವುದನ್ನ ನಮ್ಮ ಮಕ್ಕಳು ನಮ್ಮನ್ನ ನೋಡಿ ಕಲಿತಾರ.
ಹೌದು, ಹೌದ್ರಿಪ್ಪ ಹೌದು.
ಹೆಂಗ ನೋಡಿ ಕಲಿತಾರಪ್ಪ ಅಂತ ಕೇಳಿದ್ರ, ಒಂದು ಊರಾಗ ಇಬ್ಬರು ಗಂಡ ಹೆಂಡತಿ ಇದ್ರು ಬಸನ್ನ.
ಹೆಂಗ್ರಿಪ್ಪ? ಹೌದ್ರಿಪ್ಪ ಹೌದು.
ಇಬ್ಬರು ಗಂಡ ಹೆಂಡತಿಗೆ ಒಬ್ಬ ಒಬ್ಬ ಮಗ ಇದ್ದ, ಬಹಳ ಸುಂದರವಾದ ಮಗ ಇದ್ದ.
ಹಾ ಹಾ.
ಒಬ್ಬ ಮಗ ಅದಾನಂತ ತಿಳ್ಕೊಂಡು ಬಹಳ ಪ್ರೀತಿಯಿಂದ ಅವನ ಸಾಲಿಗೆ ಕಲಿಸಿದ್ರು.
ಹೌದ್ರಿಪ್ಪ.
ಹುಡುಗ ಸಾಲಿ ಬಹಳ ಚಂದ ಕಲಿತಿತ್ತು ಬಸನ್ನ.
ಹಾ ಹಾ.
ಆ ತಾಯಿ ತಂದೆಗೆ ಅಂದ್ರೆ ಇಬ್ರು ಗಂಡ ಹೆಂಡತಿಗೆ ಮನ್ಯಾಗ ಮುಪ್ಪನ ಒಂದು ಮುದುಕ ಒಂದು ಮುದುಕಿ, ಅಂದ್ರ ಆ ಮಗಗ ಎರಡ ಅವ್ವ ಅಪ್ಪ ಇದ್ದು.
ಹೌದ್ರಿಪ್ಪ ಹೌದು.
ವಯಸ್ಸಾದ ತಾಯಿ ತಂದೆ ಮನ್ಯಾಗಿದ್ರು, ಮಗನ ಸಾಲಿಗೆ ಹಾಕಿದ್ದ.
ಹಾ ಹಾ.
ಹೆಂಡತಿ ಜೋಡಿ ಬಹಳ ಚಂದ ತನ್ನ ಆ ಪ್ರಪಂಚವನ್ನ ನಡ್ಸ್ಕೊಂಡು ಹೊಂಟಿದ್ದ.
ಹೌದ್ರಿಪ್ಪ.
ಒಂದು ದಿನ ಏನಾಗ್ತದಪ್ಪ ಅಂತ ಕೇಳಿದ್ರ,
ಯಾಕ್ ಹೆಂಗ್ರಿಪ್ಪ?
ಬಾಳ ವಯಸ್ಸಾಗಿ ತಾಯಿ ಒಂದು ದಿನ ತೀರ್ಕೊಂಡು ಬಿಟ್ಲು.
ಹಾ ಹಾ.
ಅಂದ್ರ ಮುದುಕಿ ತೀರ್ಕೊಂಡು ಬಿಟ್ಲು.
ಹೌದ್ರಿಪ್ಪ.
ಮುಂದ ಮುದುಕಿ ಚಿಂತ್ಯಾಗ ಮುದುಕನು ಹಾಸಿಗೆ ಹಿಡದ.
ಹೌದ್ರಿಪ್ಪ.
ಅವಾಗ ಮಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಹೆಂಡತಿ ಮಾತು ಕೇಳಿ.
ಏನ್ ಮಾಡ್ತಾನ್ರಿಪ್ಪ ಮಗ?
ಹೆಂಡತಿ ಹೇಳ್ತಾಳ, ನಿಮ್ಮ ತಂದಿಗೆರೆ ಹಾಸಿಗೆ ಹಿಡ್ದಾನ, ಅವನ ಹೇಸಿಗೆ ಬಳಿದು ಇವತ್ತು ನನ್ನ ಕೈಲಿ ನೀಗಂಗಿಲ್ಲ, ಬೇಕಂದ್ರ ಆಳ್ ಹಚ್ಚು, ಇಲ್ಲ ಅಂದ್ರ ನೀನ ಮಾಡ್ಕರೆ ನನಗ ನೀಗಂಗಿಲ್ಲ ಅಂತೇಳಿ ಹೆಂಡತಿ ಹೇಳಿದ್ರು.
ಏನತ್ತ? ಹೌದ್ರಿವ. ಹೌದು. ಹಾ ಹಾ. ಹೆಂಡ್ ಗಂಡಗ್ ಹೇಳ್ತಾಳ್ರಿಪ್ಪ.
ಆಗ ಹೆಂಡತಿ ಮಾತು ಕೇಳಿ ಮಗ ಗಂಡ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಮುದುಕನ ಮನಿ ಹೊರಗ ಒಂದು ಜೋಪಡಿ ಬಡದು, ಆ ಜೋಪಡಿಯಾಗ ಮುದುಕನ ಮನೆಗೆ ಅಂದ್ರ ಮುದುಕಗ ಆ ಸಪರೇಟ್ ಆಗಿ ಒಂದು ಊಟದ ತಾಟ, ಒಂದು ನೀರಿನ ಗ್ಲಾಸ್ ಸಪರೇಟ್ ಇಟ್ಟ.
ಏನ್ ಮಾಡ್ತಾನ್ರಿಪ್ಪ? ಬಡದು ಹೌದ್ ಹೌದ್ರಿಪ್ಪ.
ದಿನಂಪ್ರತಿ ಏನ್ ಮಾಡ್ತಿದಪ್ಪ ಅಂತ ಕೇಳಿದ್ರ, ಏನ್ ತಂದಳಕ್ಕಿ ಹೊತ್ತಿ ಎರುದಕ್ಕ ನಿನ್ನ ನಿಮ್ಮ ಅಪ್ಪ ತಿಂದು ಅಗಲ ಇಟ್ಟಿರ್ತಾನ, ನನಗ ತೊಳೆದ ನೀಗಂಗಿಲ್ಲ ಅಂದ.
ಹಾ ಹಾ. ಏನತ್ತ? ಹೌದ್ರಿವ ಹೌದು.
ಆಗ ಗಂಡ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಪ್ಯಾಟ್ಯಾಗ ಹೋಗಿ ಪರ್ಯಾಣ ತಗೊಂಬಂದ.
ಹೌದ್ರಿಪ್ಪ. ಪ್ರಯಾಣ ಮಣ್ ಮಣ್ಣಿಂದ ಪ್ರಯಾಣ ರೀ.
ಪರ್ಯಾಣ ಅಂದ್ರ ಗೊತ್ತೈತಿಲ್ರಿ, ಮಣ್ಣಿನ ಪರ್ಯಾಣ ತಗೊಂಬಂದ.
ಹೌದು
ದಿನ ಒಂದು ಪರ್ಯಾಣ ತರದು ಮುದುಕನ ಮುಂದೆ ಊಟಕ್ಕೆ ಹಾಕಿ ಕೊಡ್ತಿದ್ರು. ಅದನ್ನ ಒಗ್ಯಾಕ ಆ ಮಗ ಇದ್ದಾವ ಊರ ದಂಡಿ ಇರೋ ತಿಪ್ಪಿಗೆ ಹೋಗಿ ಒಗದು ಬರ್ತಿದ್ದ.
ಹೌದ್ರಿಪ್ಪ.
ಇದನ್ನ ದಿನ ಆ ಮಗನ ಮಗ, ಆ ಐದನೇ ಕೂಸಿರುವಂತ ಮಗ ನೋಡ್ತಿತ್ತು.
ಹೌದ್ರಿಪ್ಪ.
ದಿನಂಪ್ರತಿ ನಮ್ಮ ಅಪ್ಪ ಯಾಕ ಮನಿ ಹೊರಗಿರುವಂತ ಚೋ ಜೋಪಡಿಗೆ ಹೋಗಿ ಮತ್ತೆ ಯಾಕ ತಿಪ್ಪಿಗೆ ಹೊಕ್ಕನತ್ತೆ ಒಂದು ದಿನ ಕೂತ ಸಣ್ಣ ಮಗ ವಿಚಾರ ಮಾಡಿದ.
ನೋಡಿದ್ರಿಪ್ಪ. ಹಾ ಹಾ.
ಒಂದು ದಿನ ಅಪ್ಪನ ಬದ್ದಲ ವಿಚಾರ ಮಾಡಿದ ಕಾಲಕ್ಕ ಆ ಮಗ ಏನ್ ಮಾಡ್ತಿದಪ್ಪ ಅಂತ ಕೇಳಿದ್ರ, ಆ ಮುದುಕನ ಮುಂದಿರುವಂತ ಪರ್ಯಾಣ ಹೋಗಿ ತಿಪ್ಪಿಗೆ ಹೋಗಿದ್ದನ್ನ ಆ ಕಂದ ನೋಡಿದ.
ಹಾ ಹಾ. ಏನ್ ಮಾಡ್ತೀರಿಪ್ಪ? ಹಾ ಹಾ
ನೋಡಿ ಆ ದಿನ ತಿಪ್ಪಾಗಿರುವಂತ ಪರ್ಯಾಣ ತಂದು ಹಸನಂಗಿ ತೊಳೆದ ಟೇಜರ್ಯಾಗ ತಂದು ಇಡ್ತಿದ್ದ.
ಹಾ ಹಾ ಹೌದ್ರಿಪ್ಪ.
ಹಿಂಗೆ ಒಂದು ತಿಂಗಳು ಹೋಯ್ತು, ಮೂವತ್ತು ಪರ್ಯಾಣ ಬಂದು ಟೇಜರ್ಯಾಗ ಕೂತಿದ್ದು.
ಹೌದ್ರಿಪ್ಪ.
ಒಂದು ದಿನ ಆ ಮಗ ಪರ್ಯಾ ಟೇಜರಿ ತೆಗೆದು ನೋಡ್ತಾನ, ಮೂವತ್ತು ಪರ್ಯಾಣ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಜೋಡಿಸಿ ಆ ಮಗ ಇಟ್ಟಿದ್ದ.
ಹೌದ್ರಿಪ್ಪ.
ಆ ಮಗ ಬಂದು ತನ್ನ ಮಗನ ಕೇಳ್ತಾನ, ಅಲ್ಲೋ ದಿನ ಹೋಗಿ ನಾ ತಿಪ್ಪಾಗ ಹೋಗದ್ ಬರ್ತೀನಿ ಇವನ ಪರ್ಯಾಣ,
ಏನತ್ರಿಪ್ಪ? ಇವನ್ಯಾಕ ತಂದು ಗೋಳಿ ಹಕ್ಕಿ ನೀನು?
ಇವನ್ಯಾಕ ನೀ ತಂದು ಗೋಳೆ ಹಾಕಿ ಅತ್ತೆ ಕೇಳಿದ ಕಾಲಕ್ಕ
ಅವಾಗ ಹುಡುಗ ಏನ್ ಹೇಳ್ತಾನ್ರಿಪ್ಪ?
ಆ ಸಣ್ಣ ಬಾಲಕ ಉತ್ತರ ಕೊಡ್ತಾನ, ನಾವು ನೀವು ವಿಚಾರ ಮಾಡ್ರಿ ಅಪ್ಪ, ದಿನ ಹೋಗಿ ನಿಮ್ಮ ಅಪ್ಪ ತಿಂದಿದಂತ ಪರ್ಯಾಣ ಹೋಗಿ ನೀ ತಿಪ್ಪ್ಯಾಗಿಡ್ತಿದ್ದಲ್ಲ, ಅದೇ ರೀತಿ ನಾಳೆ ನೀನು ಮುದುಕಾದೆ ಅಂದ್ರ ನಿನಗೂ ವಯಸ್ಸಾತಂದ್ರ ಅದೇ ಜೋಪಡ್ಯಾಗ ನಾನು ನಿನ್ನ ಇಡ್ತೀನಿ, ನಿನಗ ತಿನ್ನಾಕ ಪರ್ಯಾಣ ಬೇಕಲ್ಲ, ಅದಕ್ಕೆ ಇವನ್ನೆಲ್ಲ ನಾ ಜಾಕಿ ಮಾಡತ್ತೇನೆ ಅಂದ.
ಹಾ ಹಾ ಹೌದು ಹೌದು. ಹಾ ಹಾ ಹೌದು. ಹೌದು. ಹೌದು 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 ಹೌದು.
ನೋಡ್ರಿ, ನಾವು ನೀವು ವಿಚಾರ ಮಾಡುವಂತ ಮಾತ.
ಹೌದ್ರಿಪ್ಪ.
ಇವತ್ತ ನಾವು ಏನು ಮಾಡ್ತೀವಲ್ಲ ನಮ್ಮ ತಾಯಿ ತಂದೆಗೆ, ಅದೇ ರೀತಿ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ಅದೇ ತಿರಿ ಅದೇ ತರ ನೋಡ್ತಾರತ್ತೆ.
ಹಾ ಹಾ
ಇವತ್ತು ನಾವು ನೀವು ವಿಚಾರ ಮಾಡಿ ಆ ನಮ್ಮ ತಾಯಿ ತಂದೆನ ಜಾಕಿ ಜತನ ಮಾಡೋದೈತಿ.
ಹೌದ್ರಿಪ್ಪ.
ನನ್ನ ಅಣ್ಣತಮ್ಮರು ನೀವೇನು ಕೂಡಿರಲ್ಲ, ನಿಮಗ ಕೈ ಮುಗಿದು ಒಂದು ಮಾತು ಹೇಳ್ತೀನಿ.
ಹಾ ಹಾ ಏನ್ರಿಪ್ಪ?
ನಿಮ್ಮ ಅಕ್ಕರ ಎತ್ತರ ತಿಳ್ಕೋರಿ, ನಿಮ್ಮ ತಂಗಿ ಎತ್ತರ ತಿಳ್ಕೋರಿ, ನಿಮ್ಮ ಮನಿ ಮಗಳ ಎತ್ತರ ತಿಳ್ಕೋರಿ.
ಹೌದ್ರಿಪ್ಪ.
ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರು, ನೀವು ಸಣ್ಣಾಗಿರ್ತಾಗ ನಿಮ್ಮ ತಂದೆ ಬೆನ್ನ ಹತ್ತಿ ನೀವು ಪ್ಯಾಟ್ಯಾಗ ಹೋಗೋ ಕಾಲಕ್ಕ ನನ್ನ ತಂದೆ ಹೇಳ್ತಾನ, ಯಪ್ಪ ಇನ್ನ ನೀನ್ನ ಎಡಿ ಕಂದದಿ, ಹೊರಗೆ ಬಂದ್ರ ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕೆಸರು ಹತ್ತದ, ನಿನಗ ಏನು ಬೇಕಲ್ಲ ಇಲ್ಲೇ ಹೇಳು, ನಾ ಇಲ್ಲೇ ನಿನಗ ಪ್ಯಾಟ್ಯಾಗಿಂದ ತಂದು ಕೊಡ್ತೇನ ಅಂತ ಹೇಳಿ ನನ್ನ ತಂದೆ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ನೆಳ್ಳಾಗ ಕುಣಿಸಿ ಹೋಗ್ಯಾನಲ್ಲ, ಅದೇ ರೀತಿ ಈಗ ವಯಸ್ಸಾದ ಕಾಲಕ್ಕ ನಿಮ್ಮ ತಾಯಿ ತಂದೆಗೆ ಮುದುಕರಾದ ಕಾಲಕ್ಕ ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ತುತ್ತ ರೊಟ್ಟಿ ಬೇಡತಿರ್ತಾವ.
ಏನ್ ಹೇಳ್ಬೇಕತ್ರಿವ? ಹಾ ಹಾ ಏನತ್ರಿಪ್ಪ? ಹೌದು. ಹೌದ್ರಿಪ್ಪ. ಹಾ ಹಾ ಹೌದ್ರಿಪ್ಪ. ಹಾ ಹಾ ಹೌದು. ಹೌದ್ರಿಪ್ಪ.
ಅದೇ ರೀತಿ ಸಣ್ಣಾಗಿರ್ತಾಗ ಹೆಂಗ ನಿಮ್ಮನ್ನ ಜಾಕಿ ಮಾಡ್ಯಾರಲ್ಲ, ಮುಪ್ಪಿನ ಕಾಲಕ್ಕೂ ಹಂಗೆ ಜಾಕಿ ಜತನ ಮಾಡ್ರಿ, ಸತ್ತ ಮೇಲೆ ಮಣ್ಣು ಕೊಡ್ರಿ.
ಹೌದು.
ಆ ಭಗವಂತ ಯಾವತ್ತೂ ಒಂದು ರೊಟ್ಟಿ ನಿಮ್ಮ ತಟ್ಟಾಗಿಟ್ಟಿರ್ತಾನ, ನಿಮ್ಮ ದುರುಡಿಯಾಗಿಟ್ಟಿರ್ತಾನ.
ಹೌದು ಹೌದು ಹೌದ್ರಿಪ್ಪ. ಹೌದು
ಯಾರ ತಾಯಿ ತಂದೆನ ನೋಡ್ಕೊಂಡು ಜಾಕಿ ಜತನ ಮಾಡಿ ಮುಪ್ಪಿನ ಕಾಲಕ್ಕ ಅವ್ರನ್ನ ಜಾಕಿ ಮಾಡಿ ಸತ್ತ ಮೇಲೆ ಮಣ್ಣು ಕೊಡುವಂತ ಮಕ್ಕಳು ಅವರೇ ಕರೆ ಕರೆ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿ ಮಕ್ಕಳು ಅಂತ ಹೇಳಿ ಮಹಾತ್ಮರು ಹೇಳ್ಯಾರ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ಇವತ್ತ ಆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತ ಇವ ನೀವು ದೂರತ್ತ ಎಲ್ಲೋ ಶ್ರೀಶೈಲಕ್ಕೆ ಹೋಗೋದು, ಎಲ್ಲೇ ಕಾಶಿಗೆ ಹೋಗೋದು, ಇಂಥದ್ ಹೋಗಿ ನೀವು ಪುಣ್ಯ ಗಳಿಸ್ತಾನಂದ್ರ ಅದ ಆಗಲಾರ್ದ ಮಾತೈತಿ.
ಹೆಂಗ್ರಿವಾ? ಹೌದು ಹೌದು.
ನಿಮ್ಮ ಮನಿಯೊಳಗನ ತಂದೆನ ಕಾಶಿ ಅಂತ ತಿಳ್ಕೊಂಡು, ತಾಯಿನೇ ದೇವತೆ ಅಂತ ತಿಳ್ಕೊಂಡು, ತಾಯಿ ತಂದೆನ ದೇವ್ರಗತ್ಲೆ ನೀವು ಪೂಜೆ ಮಾಡಿದ್ದೆ ಆತಂದ್ರ ಆ ಭಗವಂತ ಕಾಶಿನೇ ಬಂದು ನಿಮ್ಮ ಮನ್ಯಾಗಿರ್ತದ ಅಂತ ಹೇಳಿ ಒಂದು ಸಣ್ಣ ಮಾತಿಟ್ಟುಕೊಂಡು.
ತಾಯಿನ. ಹೌದು. ಹೌದು.